ನಿಮ್ಮ ಹೆಸರೇನಂತ ಕೇಳ್ಕೊಳ್ಳಿ ಹೇಳಿ ನೀವು.
ಹಾಂ
ಯಜಮಾನ್ರೆ, ನಿಮ್ಮ ಹೆಸರೇನು?
ಆಯ್ತು.
ನಿಮ್ಮ ನೋಡಿ ಸ್ನೇಹಿತರೆ, ಈ ದಿನ ನಾವು
ಇದ್ದಾಗ ಇದ್ದಾಗ ನಮ್ಮ
ಇರಿ ಇರಿ ಇರಿ, ಅವ್ರು ಮಾತಾಡ್ತಾರೆ,
ನಾನು
ನಮ್ಮ ಗಡಿ
ಇರಿ, ಮಾತಾಡ್ತಾರೆ.
ಮಾತಾಡ್ ಮಾತಾಡಿ ಒಂದು ನಿಮಿಷ.
ನಮ್ಮ ಗಡಿಯ.
ನೋಡಿ ಸ್ನೇಹಿತರೆ, ಈ ದಿನ ನಾವು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆ ಸಿಂಗ ಗಾಜನೂರಿಗೆ ಬಂದಿದ್ದೀವಿ.
ಹಾಂ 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 ಹ್ಞೂ ಹಾಂ ಹಾಂ
ಬಂದು ಈಗ ನಮ್ಮ ಮನೆಗೆ ಬಂದು ಪ್ರತಿ ಸಲ ಬಂದಾಗೂ ಮನೆ ಹತ್ರ ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋದು ನಮ್ಮ ಅಭ್ಯಾಸ.
ಹಾಂ ಹಾಂ ಯಾಕೆ ಬೀಗ ಕೊಟ್ಟಿಲ್ಲ ಒಳ್ಳೆ.
ಅಣ್ಣವ್ರಿಲ್ಲ, ಅಣ್ಣವ್ರು ಇದ್ದಾರ ಇದ್ದಾರ ಅನ್ನೋ ಭಾವನೆ ಇದೆ ಇದೆ ನಮ್ಗಿಲ್ಲಿ.
ಇರಿ, ಮಾತಾಡ್ತಾರೆ ಇರಿ.
ಇಲ್ಲಿ ಬಂದಿದ್ದೀವಿ.
ಸೊ ಹ್ಞೂ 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 ಹಾಂ ಹ್ಞೂ
ಈಗ ಅದೇ ಸ್ಥಳೀಯ ಊರರಾದ ಸಿದ್ನಾಯ್ಕರವ್ರು ನಮ್ಮ ನಮ್ಮ ಜೊತೆ ಇದ್ದಾರೆ. ಅವ್ರೊಂದು ಎರಡು ಮಾತು ಹೇಳ್ತೀವಿ.
ಹ್ಞೂ
ನಾಯ್ಕರೇ, ನಿಮ್ಮದು
ಹಾಂ
ಹ್ಞೂ ಹೇಳಿ.
ನಮ್ಮ ಅಣ್ಣವ್ರದ್ದು ಯಾವ ಥರ ಒಡನಾಟ?
ಹಾಂ ಸೊ ನಮ್ಮೂರಿಗೆ ಬೇಕಾದ ಕೋಟಿ ಖರ್ಚು ಮಾಡು
ಹಾಂ, ಊರಿಗೆ
ಹಾಂ ಹಾಂ
ದೇವಸ್ಥಾನಕ್ಕೆ ಗೋಪುರ
ಹ್ಞೂ
ಹಾಂ ಹ್ಞೂ
ಮೂರು ಲಕ್ಷ ಕೊಡೋದಕ್ಕೆ ಮೂರು ಲಕ್ಷ
ಕೇಳಿದೆ ಕಣ ನೀವು.
ಹ್ಞೂ ಹ್ಞೂ
ಕೊಟ್ಟರು ಪಾಪ. ಹ್ಞೂ ಮಾ ಮಾಡ್ತಾರೆ.
ಹೌದಾ? ಎಷ್ಟು
ಅಣ್ಣವ್ರನ್ನ ನೀವು ಮಾತಾಡ್ಸಿ ಏನಾದ್ರು ಇದು ಮಾಡಿದಾರಾ?
ಹ್ಞೂ ಹಾಂ ಮಾ ಮಾಡ್ತಾರೆ.
ಮಾತಾಡ್ಸಿದಾರಾ?
ಹ್ಞೂ
ಮಾತಾಡ್ಸಿದಾರ? ಹಾಂ.
ಎಷ್ಟು ಎಷ್ಟು ವರ್ಷದಿಂದ ನೋಡ್ತಾ ಇದ್ರಿ ನಮ್ಮ ಅಣ್ಣವ್ರನ್ನ
ಆಯ್ತಮ್ಮ.
ಎಷ್ಟು ವರ್ಷದಿಂದ?
ನೀವು?
ನಾವು ಅವ್ರಿಗೂ ನಮಗೂ ಅವ್ರಿಗೆ ಮುಕ್ಕಾಲು ಭಾಗ, ನಮ್ಮ ಕಾಲು ಭಾಗ ಹೋಯ್ತು.
ಹ್ಞೂ
ಈ ವಯಸ್ಸು ವಯಸ್ಸು
ಹೌದಾ, ವಯಸ್ಸು ಅದೇ.
ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಅವ್ರೊಟ್ಟಿಗೆ ಜೀತಿಗಿದ್ದು ನಾನು.
ಹ್ಞೂ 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 ಹ್ಞೂ
ಹೌದಾ?
ಹ್ಞೂ
ಹ್ಞೂ.
ಹ್ಞೂ ಸರಿ ಸರಿ ಸರಿ. ನಮ್ಮ
ಸ್ನೇಹಿತರೆ, ಅಣ್ಣವ್ರಿಗೆ ಮುಕ್ಕಾಲು ಭಾಗ, ಇವ್ರ ಕಾಲ್ ಭಾಗ ಅಂತ ಹೇಳ್ತಾ ಇರೋದು.
ಹ್ಞೂ ಹಾಂ ಹಾಂ ಹಾಂ
ಇವ್ರ ಏಜು, ಅವ್ರಿಗೂ ಏಜ್ ಆಗಿದೆ, ಇವರು ಸಣ್ಣ ವಯಸ್ಸಿನವರು. ಆದ್ರೆ ಆದ್ರಿಂದ ರಾಜ್ಕುಮಾರ್ ಅಣ್ಣವ್ರನ್ನ ನೋಡ್ತಾ ಇದ್ರಂತೆ. ಅವ್ರ ಮನೇಲೆ ಇವರು ಸ್ವಲ್ಪ ಕೆಲಸ ಕೆಲಸ ಕಾರ್ಯಗಳು ಮಾಡ್ಕೊಂಡಿದ್ರಂತೆ.
ದೀ ಜೀತ ಮಾಡಿದ್ವಿ.
ಹಾಂ, ಇರಲಿ ಇರಲಿ.
ಪಾರ್ವತಮ್ಮ ಅವರು,
ಹಾಂ ಗೊತ್ತು, ಅವ್ರಿಗೆ ಗೊತ್ತು,
ಪಾರ್ವತಮ್ಮ ಅವರು, ಈಗ ಪುನೀತ್ ರಾಜ್ಕುಮಾರ್ ಅವರು,
ಹ್ಞೂ ಪುನೀತ್ ರಾಜ್ಕುಮಾರ್ ಅವರು,
ಅವ್ರಿಗೂ ಗೊತ್ತು.
ಹ್ಞೂ,
ಮಕ್ಕ ಹಾಂ
ಡಾಕ್ಟರ್ ಶಿವರಾಜ್ಕುಮಾರ್ ಅವರು
ಶಿವರಾಜ್ ಕುಮಾರ್ ಅಣ್ಣ.
ಎಲ್ಲ ಗೊತ್ತಪ್ಪ ನಂಗೆ. ಅದು ಯಾಕೆ ಯಾಕೆ ಸುಳ್ಳು ಬೇಕಾ?
ಹಾಂ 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 ಹ್ಞೂ ಹ್ಞೂ
ಇಲ್ಲಿಗೆ ಬಂದು ಹೋಯ್ತಾರಲ್ವಾ?
ಹಾಂ ಬರ್ತಾರೆ ಬರ್ತಾರೆ.
ಇಲ್ಲಿ ಬಂದು ಬಂದು ಹೋಯ್ತಾರೆ. ಹಾಂ ಹಾಂ
ಹ್ಞೂ
ಹ್ಞೂ ಬರ್ತಾರೆ ಈಗ.
ಹ್ಞೂ ಹ್ಞೂ.
ಹ್ಞೂ
ನಿಜವಾದ ಸಿದ್ನಾಯಕ್ರೆ.
ಹಾಂ ಹ್ಞೂ ಹಾಂ ಹಾಂ ಸೊ ಹಾಂ ಹಾಂ
ಸ್ನೇಹಿತರೆ, ಈ ದಿನ ನಮ್ಮ ಸಿದ್ನಾಯಕ್ರೆ ಗ್ರೇಟು. ಹೇಗೆ ಹೇಳಿ, ನಾವು ಅಣ್ಣವ್ರನ್ನ ಬರೀ ಫೋಟೋ ಚಿತ್ರಗಳು, ಚಲನಚಿತ್ರ, ಭಾವಚಿತ್ರ ನೋಡ್ತಾ ಇದ್ವು. ಇವ್ರ ಜೊತೆಗೆ ಇದ್ದು ಸ್ನೇಹಿತರಾಗಿ ಇವರು ಇದ್ರಂತೆ.
ಹಾಂ ಹಾಂ
ನಿಜವಾದ ಇವರು ತುಂಬಾ ರಿಯಲಿ ಗ್ರೇಟು ಸಿದ್ನಾಯಕ್ರೆ, ರಿಯಲಿ ಗ್ರೇಟ್.
ಗ್ರೇಟು,
ಒಂದೇ ಊರಲ್ಲಿ ಇದ್ದೀರಿ,
ಒಂದೇ ಊರಲ್ಲಿ
ಹಾಂ
ಒಂದೇ ಜೊತೆ
ಇದ್ಕೊಂಡು.
ಹ್ಞೂ ಹಾಂ ಹಾಂ
ಬೆಳೆದಿದ್ರಿ, ಆಟ ಆಡ್ತಾ ಇದ್ರಿ ಅಂತ ಹೇಳಿದ್ರಿ. ತುಂಬಾ ಖುಷಿ ಆಯ್ತು.
ಹ್ಞೂ, ಒಳ್ಳೇದಾಗ್ಲಿ ಸಿದ್ನಾಯಕ್ರೆ.
ಒಳ್ಳೇದಾಗ್ಲಿ ಸಿದ್ನಾಯಕ್ರೆ, ತುಂಬಾ ಸಂತೋಷ.
ತುಂಬ ಸಂತೋಷ ಆಯ್ತು ನಿಮ್ಮನ್ನು ಮಾತಾಡಿಸಿ.
ಹಾಂ
ಹಾಂ,
ನಿಮ್ಮ ಮಾತಾಡಿ ತುಂಬಾ ಸಂತೋಷ ಆಯ್ತು.
ಸರಿ ತೋ.
ಓಕೆ.
ಹ್ಞೂ ಸೊ ಇವ್ರು ನಮ್ಮ ಮಾಡಬೇಡ, ನಮ್ಮ
ಹ್ಞೂ.
ಕಟ್ ಮಾಡಪ್ಪ,
ಯಾತ್ಕ ನಮ್ಮ ಬಡವ್ರುಗಳು.
ಕಟ್ ಮಾಡಪ್ಪ.